ಎಲ್ರಿಗೂ ನಮಸ್ಕಾರ ಗೆಳೆಯರೆ, Kaali Bhagavathi Vashikarana ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ನಿಂಬೆಹಣ್ಣು ವಶೀಕರಣದ ಬಗ್ಗೆ ಹೇಳ್ಕೊಡ್ತೀನಿ. ಅವ್ರು ಎಂಥ ದೃಢ ಮನಸ್ಸಾಗಿರ್ಬೋದು, ಕಲ್ಲು ಮನಸ್ಸು, ಗಟ್ಟಿ ಮನಸ್ಸು, ಅವ್ರು ಎಂಥವರೇ ಆಗಿರಲಿ, ಕಲ್ಲಾಗಿ ಇರೋರು ನೀರಾಗ ಹರಿದು ನಿಮ್ಮ ಹತ್ರ ಬರ್ತಾರೆ. ಸೊ ಅವ್ರನ್ನ ವಶೀಕರಣ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಕೇಳಿ. ಬಟ್ ಈ ವಶೀಕರಣ ನೀವು ಓನ್ಲಿ ಅಮಾವಾಸ್ಯೆಯ ರಾತ್ರಿನೇ ಮಾಡಬೇಕಾಗುತ್ತೆ. ಬೇರೆ ಯಾವಾಗ ಮಾಡಿದ್ರೂ ನಿಮ್ಗೆ ರಿಸಲ್ಟ್ ಬರಲ್ಲ. ಬಟ್ ಇದು ನಿಮ್ಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ರಿಸಲ್ಟ್ ಬರುತ್ತೆ. Only twenty four hours. ನಾನು ನಿಮಗೆ ಚಾಲೆಂಜ್ ಮಾಡ್ತೀನಿ ಗೆಳೆಯರೆ, ಇದನ್ನು ಮಾಡಿ ನೋಡಿ, ಟ್ವೆಂಟಿ ಫೋರ್ ಅವರ್ಸಲ್ಲಿ ರಿಸಲ್ಟ್ ಬಂದೇ ಬರುತ್ತೆ. ನಾನು ಹೇಳ್ಕೊಟ್ಟಂಗೆ ನೀವು ಕ್ರಿಯೆ ಕರೆಕ್ಟಾಗಿ ಮಾಡಿದರೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮ್ಮ ಮೆಸೇಜ್ ಬರುತ್ತೆ. ಆ ಸೈಡಿಂದ ನಿಮಗೆ ಹುಡುಗ ಆಗಲಿ ಹುಡುಗ ಆಗಲಿ ಯಾರಾದರೂ ಆ ಕಡೆಯಿಂದ ನಿಮಗೆ ಮೆಸೇಜ್ ಬರುತ್ತೆ. ನಾ ಮೆಸೆಂಜರ್ ಬರುತ್ತೆ, ನಾ ಫೇಸ್ಬುಕ್ ಮೆಸೇಜ್ ಬರುತ್ತೆ, ನಾ ವಾಟ್ಸಪ್ ಮೆಸೇಜ್ ಬರುತ್ತೆ, ನಾ ಫೋನ್ ಬರುತ್ತೆ, ಯಾವುದಾದ್ರೂ ಒಂದು ರೀತಿ ನಿಮ್ಗೆ ಬರುತ್ತೆ. ಅದು ಬಂತು ಅಂದ್ಕೊಳ್ಳಿ, ನೀವು ಮಾಡಿದ ಕ್ರಿಯೆ ಸಕ್ಸಸ್ ಆಗಿದೆ, ನಿಮ್ಮದು ಪಾಸ್ ಆಗಿದೆ ಅಂತ ಅರ್ಥ. ಲೈಫಲ್ಲಿ ನಿಮ್ಮನ್ನ ಬಿಟ್ಟು ಅವ್ರು ಎಲ್ಲೂ ಹೋಗಲ್ಲ. ಈ ಕ್ರಿಯೆ ಮಾಡೋದಕ್ಕೆ ನಿಮಗೆ ಒಂದು ಕೆಂಪು ಮಾರ್ಕರ್ ಪೆನ್ನು, ಒಂದು ನಿಂಬೆಹಣ್ಣು, ಒಂದು ಮಳೆ, ಒಂದು ಚಾಕು, ಈ ನಾಲ್ಕು ಐಟಮ್ ಬೇಕಾಗುತ್ತೆ. ಸೊ ಅದನ್ನು ತಗೊಂಡು ಬನ್ನಿ. ಒಂದು ನಿಂಬೆಹಣ್ಣು, ತಾಜಾ ನಿಂಬೆಹಣ್ಣು ಇರಬೇಕು, ಯಾವುದೇ ಕಲೆ ಇರಬಾರ್ದು, ಯಾವುದೇ ಮಚ್ಚೆ ಇರಬಾರ್ದು. ತಂದು ಇಟ್ಕೊಳ್ಳಿ. ಅಮಾವಾಸ್ಯೆ ರಾತ್ರಿ ಅಂದರೆ ನಾಡಿದ್ದು ಹದಿನೈದನೇ ತಾರೀಕು ಅಮಾವಾಸ್ಯೆ ಇದೆ, ಅವತ್ತು ಮಾಡಿ ತುಂಬ ಒಳ್ಳೆಯದು. ತಂದು ಮನೇಲಿಟ್ಟು ಅದನ್ನು ರಾತ್ರಿ ಒಂಬತ್ತರಿಂದ ಹನ್ನೆರಡು ಗಂಟೆ ಒಳಗೆ ಯಾವಾಗಾದರೂ ಮಾಡ್ಬೋದು ಈ ಕ್ರಿಯೆ. ನೀವು ರಾತ್ರಿಯ ಸಮಯದಲ್ಲೇ ಮಾಡಬೇಕು. ಏಕಾಂತದಲ್ಲಿ ಕೂತು ಮಾಡಿದ್ರೆ ಇನ್ನೂ ತುಂಬ ಒಳ್ಳೆಯದದು. ಸೊ ಕೆಳಗಡೆ ಕೆಂಪು ಬಟ್ಟೆ ಹಾಕಿ ಅದ್ರ ಮೇಲೆ ಕುಳಿತ್ಕೊಳ್ಳಿ. ದಿಕ್ಕು ಉತ್ತರ ದಿಕ್ಕು ಮಾಡಿ ಕೂತ್ಕೊಳ್ಳಿ. ಮುಖನ ಕುಳಿತು ಆ ನಿಂಬೆಹಣ್ಣನ್ನು ಮೇಲಿಂದ ಕೆಳಕ್ಕೆ, ಅಂದರೆ ತಾಳು ಬುಡ ಬರುತ್ತೆ ನೋಡಿ, ಸೆಂಟ್ರ್ ಕಟ್ ಮಾಡಿಬಿಡಿ, ಮೇಲಿಂದ ಕೆಳಗಡೆ ಮಾಡಿ, ಉದ್ದ ಉದ್ದ ಮಾಡಿ ಮಾಡಿದ್ರೆ, ಬಟ್ ಅದು ಯಾವುದೇ ಕಾರಣಕ್ಕೂ ಎರಡು ಭಾಗ ಆಗಬಾರ್ದು. ಮುಕ್ಕಾಲು ಭಾಗ ಕಟ್ ಮಾಡಿ ಹಾಗೆ ಇಡಿ, ಏಕೆಂದರೆ ಅದು ನಿಂಬೆಹಣ್ಣು ಎರಡು ಭಾಗ ಆಗಬಾರ್ದು. ಒಂದು ಸೈಡು ನಿಮ್ಮ ಹೆಸರು ಬರೀರಿ, ಇನ್ನೊಂದು ಸೈಡು ನಿಮ್ಮ ಪ್ರೇಮಿ ಹೆಸರು ಯಾರಿದ್ದಾರೆ ಅವ್ರದ್ದು ಬರೀರಿ. ಇಬ್ಬರದು ಬರೆದು ಒಂದು ಸೈಡ್ ಒಂದು ಸೈಡ್ ಬರೀರಿ. ಬರೆದು ನಿಂಬೆಹಣ್ಣು ಅರ್ಧ ಮುಕ್ಕಾಲು ಭಾಗ ಕಟ್ ಮಾಡಿ ಎರಡು ಭಾಗ ಮಾಡಿ, ಬಟ್ ಸಪ್ರೇಟ್ ಸಪ್ರೇಟ್ ಆಗಬಾರ್ದು, ಹಾಗೇ ಇರಬೇಕು. ಅದನ್ನು ಮಾಡಿದ ಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಏನಾದರೂ ಹಚ್ಚಿ ಆ ಮಳೆ ಏನಿದೆಯೋ ಆ ಮಳೆನ ಒಳಗಡೆ ಇಡಿ, ಅಡ್ಡ ಅಡ್ಡ ಒಳಗಡೆ ಇಡಿ. ಆ ಮಳೆನ ಒಳಗಡೆ ಇಟ್ಟಿದ ಮೇಲೆ ಆ ಎರಡು ನಿಂಬೆಹಣ್ಣು ಏನಿದೆಯೋ ಅದನ್ನು ಕ್ಲೋಸ್ ಮಾಡಿ. ಎರಡು ಕ್ಲೋಸ್ ಮುಚ್ಚಿದ ಮೇಲೆ ನಿಮ್ಮ ಬಲಗಡೆ ಕೈಯಲ್ಲಿ ಅದನ್ನು ಹಿಡ್ಕೊಳ್ಳಿ. ಹಿಡ್ಕೊಂಡು ಆ ಹುಡುಗಿ ಯಾರಿದ್ದಾಳೋ, ಹುಡುಗಿ ಆಗಿದ್ರೆ ಹುಡುಗಿನ ಮೈಂಡ್ ಮನಸ್ಸಲ್ಲಿ ನೆನೆಸ್ಕೊಳ್ಳಿ, ಹುಡುಗ ಆಗಿದ್ರೆ ಹುಡುಗನ ಮನಸ್ಸಲ್ಲಿ ನೆನೆಸ್ಕೊಳ್ಳಿ. ಈಗ ನಾನು ಏನು ಕೆಳಗಡೆ ಕೊಡ್ತಾ ಇದ್ದೀನೋ ಮಂತ್ರ ಮಂತ್ರ ಓನ್ಲಿ ಟ್ವೆಂಟಿ ಒನ್ ಟೈಮ್ಸ್, ಅಂದರೆ ಇಪ್ಪತ್ತೊಂದು ಸಾರಿ ಮಾತ್ರ ಹೇಳಿ ಸಾಕು. ಮಂತ್ರ ಈ ಥರ ಇದೆ ನೋಡಿ ಗೆಳೆಯರೆ, ಜಾಸ್ತಿ ಟೈಮ್ ಹೇಳೋಕೆ ಹೋಗಬೇಡಿ, ಇಪ್ಪತ್ತೊಂದು ಸಾರಿ ಮಾತ್ರ ಹೇಳಿ ಮಂತ್ರ. ಈಗ ಹೇಳುವಾಗ ಇದು ತುಂಬ ಪವರ್ಫುಲ್ ಇದೆ, ಬೇರೆ ಯಾರನ್ನೂ ನೆನೆಸ್ಕೊಳ್ಬೇಡಿ. ಸೊ ನಿಮ್ಗೆ ಯಾರು ಇಷ್ಟವಾದವರು ಇದ್ದಾರೋ ಅವ್ರನ್ನೇ ನೆನೆಸ್ಕೊಳ್ಳಿ. ಇದನ್ನು ಜಾಸ್ತಿ ಜನ ಮೇಲೆ ಪ್ರಯೋಗ ಮಾಡೋಕೆ ಹೋಗಬೇಡಿ, ಇದು ತುಂಬ ಪಾಪ.
ಸೊ ಮಂತ್ರ ಈ ಥರ ಇದೆ: ಓಂ ಮಂ ವಶ್ಯಂ ಅಮುಕಿ ಕುರು ಸ್ವಾಹ. ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ, ಓಂ ಮಂ ವಶ್ಯಂ ಅಮುಕಿ ಕುರು ಸ್ವಾಹ. ಅಮುಕಿ ಅನ್ನೋ ಜಾಗ ಏನಿದೆಯೋ ಆ ಅಮುಕಿ ಅನ್ನೋ ಜಾಗದಾಗ ಹುಡುಗಿ ಆಗಿರೋ ಹುಡುಗಿ, ಹುಡುಗ ಆಗಿರೋ ಹುಡುಗಿ, ಯಾರಿಗೆ ನಿಮ್ಗೆ ವಶ ಆಗಬೇಕು ಅವ್ರ ಹೆಸರನ್ನ ಅಲ್ಲಿ ಬರೀರಿ. ಇದಾದಮೇಲೆ ಈ ನಿಂಬೆಹಣ್ಣನ್ನು ಮಿನಿಮಮ್ ಬರೋಬ್ಬರಿ ನೀವು ಎರಡರಿಂದ ಮೂರು ಗಂಟೆ ನಿಮ್ಮ ಹತ್ರನೇ ಇಟ್ಕೊಳ್ಬೇಕದು. ನೀವು ಮಲ್ಕೊಳ್ಳೋದಿದ್ರೆ ನಿಮ್ಮ ತಲೆ ಹತ್ರ ಇಟ್ಟು ಮಲ್ಕೊಳ್ಳಿ, ಇಲ್ಲ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ, ಹೇಗಾದರೂ ಮಾಡಿ. ಲೇಡೀಸ್ ಆಗಿದ್ರೆ ನಿಮ್ಮ ಪರ್ಸಲ್ಲಿ ಇಡ್ಬೋದು, ಇಲ್ಲ ನಿಮ್ಮ ತಲೆಯಲ್ಲಿ ಇಡ್ಬೋದು, ಜೇಬಲ್ಲಿ ಇಡ್ಬೋದು, ಏನಾದರೂ ಮಾಡಿ. ಬಟ್ ಬೆಳಿಗ್ಗೆ ಸೂರ್ಯಾಸ್ತ ಆಗೋಕ್ಕಿಂತ ಮುಂಚೆ ಅದನ್ನು ತಗೊಂಡೋಗಿ ನಾಲ್ಕು ದಾರಿ ಬರುವ ಜಾಗದಲ್ಲಿ ಇಟ್ಬಿಡಿ. ಬಟ್ ಇನ್ ಇಟ್ಟು ಬಂದಮೇಲೆ ಹಿಂದೆ ತಿರುಗಿ ಯಾವುದೇ ಕಾರಣಕ್ಕೂ ನೋಡಬೇಡಿ, ಯಾರು ಕೂಗಿದ್ರು ಯಾರ ಹತ್ರ ಮಾತಾಡಬೇಡಿ. ಸೀದಾ ಮನೆಗೆ ಬನ್ನಿ. ಬಂದು ಕೈ ಕಾಲು ಮುಖ ನೀಟಾಗಿ ತೊಳ್ಕೊಂಡು ಮನೆ ಒಳಗಡೆ ಹೋಗಿ. ಗೆಳೆಯರೆ, ನೀವು ಇದನ್ನು ಕರೆಕ್ಟಾಗಿ ಮಾಡಿದರೆ, ನಾನು ಹೇಳಿದ ರೀತಿಯೇ ಮಾಡ್ತಾ ಬಂದರೆ, ಕರೆಕ್ಟಾಗಿ ಇದು ಮಾಡ್ತಾ ಹೋದರೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮಗೆ ಮೆಸೇಜ್ ಬರುತ್ತೆ. ಸೊ ಅಲ್ಲಿ ತಿಳ್ಕೊಳ್ಳಿ ಈ ಸಿದ್ಧಿ ನಿಮ್ಮದು ಕಾರ್ಯಪೂರ್ಣ ಆಗಿದೆ ಅಂತ. ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ನಾನು ಇನ್ನೂ ತುಂಬ ತುಂಬ ವೀಡಿಯೋಗಳನ್ನ ತರ್ತೀನಿ. ಅದು ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ತರ್ತೀನಿ. ಯಾರಿಗೆ ಮಾಟ ಮಾಡಿದರೆ, ಯಾರ ಮನೇಲಿ ಮಾಡಿರೋದನ್ನ ರಿಮೂವ್ ಮಾಡೋದು ಹೇಗೆ ಹೇಳ್ಕೊಡ್ತೀನಿ. ಯಾರ ಮನೇಲಿ ದೆವ್ವ ಇದ್ದರೆ ದೆವ್ವ ಬಿಡಿಸೋದು ಹೇಗೆ ನೋಡ್ತೀನಿ. ಮತ್ತು ಕೆಟ್ಟದ್ದು ಮಾಡಬೇಕು ಅಂದರೆ ಯಾವ ಥರ ಕೆಟ್ಟದ್ದು ಮಾಡ್ಬೋದು ಹೇಳ್ತೀನಿ. ಶತ್ರುಗಳ ನಾಶ ಹೇಗೆ ಮಾಡಬೇಕು ಹೇಳ್ಕೊಡ್ತೀನಿ. Thank you, ನಮಸ್ಕಾರ.